ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ರಾಜ್ಯ ಸರ್ಕಾರಿ ನೌಕರರು ಮತ್ತು ಕೇಂದ್ರ ಸರ್ಕಾರಿ ನೌಕರರು ಇಬ್ಬರೂ ಕೂಡ ಖುಷಿ ಪಡುವಂಥ ಒಂದು ಸುದ್ದಿ ಇದೆ. ಸೊ ಹಾಗಾದರೆ ಏನಿದೆ ಈ ಒಂದು ಮಹತ್ವದ ಮಾಹಿತಿ, ಯಾವ ರೀತಿಯಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಬ್ಬರಿಗೂ ಕೂಡ ಇದರಿಂದ ಬೆನಿಫಿಟ್ ಆಗಲಿದೆ ಮತ್ತು ಒಂದು ನೂರ ಎಂಬತ್ತಾರು ಪರ್ಸೆಂಟ್ ಫಿಟ್ಮೆಂಟನ್ನು ಇಲ್ಲಿ ಸರ್ಕಾರ ನೀಡೋದಕ್ಕೆ ಹೊರಟಿದೆ. One point eight six fitment in terms of percentage, one eighty six time percentage ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದರೆ ಏನಿದೆ ಈ ಒಂದು ಎಂಟನೇ ವೇತನ ಆಯೋಗದ ಮಾಹಿತಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಯಾಕೆ ಇದರಿಂದ ಲಾಭ ಆಗಲಿದೆ, ನಮಗೆ ಯಾವ ರೀತಿಯಾಗಿ ಇದು ಬೆನಿಫಿಷಿಯಲ್ ಆಗಲಿದೆ, ಈ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಾತನಾಡೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಸ್ನೇಹಿತರೆ, ನಮಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ರೀಸೆಂಟಾಗಿ ಕೇಂದ್ರ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ ಎಂಟನೇ ವೇತನ ಆಯೋಗದ ಘೋಷಣೆಯನ್ನು ಮಾಡಲಾಗಿದೆ. ಎಂಟನೇ ವೇತನ ಆಯೋಗವನ್ನು ರಚಿಸುವುದಾಗಿ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಘೋಷಣೆಯನ್ನು ಮಾಡುತ್ತೆ. ಸೊ ಇದಕ್ಕಿಂತ ಮುಂಚೆ ಯಾವುದೇ ರೀತಿಯಾದಂಥ ವೇತನ ಆಯೋಗ ಬರೋದಿಲ್ಲ, ಇನ್ಮೇಲೆ ಏನಿದ್ರೂ ಪರ್ಫಾರ್ಮೆನ್ಸ್ ಬೇಸ್ಡ್ ಹೈಕ್ ಅಂತ ಹೇಳಲಾಗ್ತಾ ಇತ್ತು. ಅದರರ್ಥ ಯಾರು ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾರೆ ಅವರಿಗೆ ಸೀನಿಯರ್ಸ್ಗಳಿಂದ ಒಂದು ರೇಟಿಂಗನ್ನು ನೀಡಲಾಗುತ್ತೆ ಮತ್ತು ಆ ಒಂದು ರೇಟಿಂಗ್ನ ಆಧಾರದ ಮೇಲೆ ಅವರ ಒಂದು ವೇತನ ಹೆಚ್ಚಳ ಮಾಡುವಂಥ ಒಂದು ಕೆಲಸವನ್ನು ಮಾಡುತ್ತೆ ಸರ್ಕಾರ ಅನ್ನೋ ಒಂದು ಮಾತುಗಳು ಕೂಡ ನಡೀತಾ ಇತ್ತು. ಬಟ್ ಅವೆಲ್ಲವುಗಳನ್ನು ಇವಾಗ ಸರ್ಕಾರ ರಾಂಗ್ ಅಂತ ಸಿದ್ಧಪಡಿಸಿ ಏನು ಇಷ್ಟು ದಿನಗಳಿಂದ ಒಂದು ನಡೆದುಕೊಂಡು ಬಂದಿದೆ. ಸೊ ಬೇಸಿಕಲಿ ಈ ಏಳನೇ ವೇತನ ಆಯೋಗ, ಅದಾದಮೇಲೆ ಎಂಟನೇ ವೇತನ ಆಯೋಗ, ಸೊ ಇದೇ ರೀತಿಯಾಗಿ ಇನ್ನೂ ಹತ್ತು ವರ್ಷ ಆದರೆ ನೆಕ್ಸ್ಟ್ ಒಂಬತ್ತನೇ ವೇತನ ಆಯೋಗ, ಈ ರೀತಿಯಾಗಿ ಸರ್ಕಾರಿ ನೌಕರರ ವೇತನವನ್ನು ಪರಿಷ್ಕರಣೆ ಮಾಡೋದಕ್ಕೆ ಇದೇ ಒಂದು ಸೂಕ್ತವಾಗಿರುವಂತಹ ಕೆಲಸ ಅಂತ ಇಲ್ಲಿ ಹೇಳಲಾಗಿದೆ. ಸೊ ಬೇಸಿಕಲಿ ಈ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರು ತುಂಬ ಗೊಂದಲಗಳನ್ನು ಅನುಭವಿಸ್ತಾ ಇದ್ದರು. ಬಟ್ ಎಲ್ಲವೂ ಕೂಡ ಸರ್ಕಾರ ಇವಾಗ ತೆರೆ ಎಳೆದಿದ್ದು, ಯಾವುದೇ ರೀತಿಯಾದಂಥ ಪಿ ಎಫ್ ಎ ಅಂದರೆ ಪರ್ಫಾರ್ಮೆನ್ಸ್ ಬೇಸ್ಡ್ ಸ್ಯಾಲ್ರಿ ಹೈಕ್ ಇರೋದಿಲ್ಲ. ಎಲ್ಲವೂ ಕೂಡ ಎಷ್ಟು ಹತ್ತು ವರ್ಷಗಳಿಗೊಮ್ಮೆ ವೇತನ ಆಯೋಗ ಏನು ಬರ್ತಾ ಇದೆ ಅದನ್ನು ನಾವು ಆ್ಯಸ್ it is continue ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಸ್ಪಷ್ಟಪಡಿಸಿದ್ದಾರೆ. ಸೊ ಇದಾದ ಮೇಲೆ ಇವಾಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಬೆನಿಫಿಷಿಯಲ್ ಆಗುತ್ತೆ ಅನ್ನೋ ಒಂದು ಪ್ರಶ್ನೆಗೆ ಉತ್ತರಿಸುವುದಾದರೆ, ಯಾವ ರೀತಿಯಾಗಿ ಕೇಂದ್ರದಲ್ಲಿ ಏಳನೇ ವೇತನ ಆಯೋಗ ನೀಡಿದ ನಂತರ ರಾಜ್ಯದಲ್ಲಿಯೂ ಕೂಡ ಆ ಒಂದು ವೇತನ ಆಯೋಗನ ನೀಡಲಾಗಿದೆಯೋ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಅದೇ ರೀತಿಯಾಗಿ ಮತ್ತೆ ಐದು ವರ್ಷಗಳಿಗೊಮ್ಮೆ ನಮ್ಮ ಒಂದು ರಾಜ್ಯದಲ್ಲಿ ವೇತನವನ್ನು ಪರಿಷ್ಕರಣೆ ಮಾಡ್ತಾ ಇರುವಂಥದ್ದು, ಐದು ವರ್ಷಗಳಿಗೊಮ್ಮೆ ವೇತನವನ್ನು ಪರಿಷ್ಕರಣೆ ಮಾಡುವಂಥ ರೂಢಿ ಇದೆ. ಸೊ ಹಾಗಾಗಿ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ರಾಜ್ಯದಲ್ಲಿ ಮತ್ತೆ ಒಂದು ಎಂಟನೇ ವೇತನ ಆಯೋಗಕ್ಕೆ ಕಾಲಿಡಬೇಕಾಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಆಲ್ರೆಡಿ ಕೇಂದ್ರ ಸರ್ಕಾರ ನೀಡಿರುತ್ತೆ. ಸೊ ಅದೇ ಒಂದು ರೀತಿಯಲ್ಲಿ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರು ಕೂಡ ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಡ್ಬೋದು. ಆವಾಗಲೂ ಸಿ ಎಸ್ ಷಡಕ್ಷರಿ ಅವರು ಅದೇ ಒಂದು ಅಧ್ಯಕ್ಷರ ಸ್ಥಾನದಲ್ಲಿದ್ದು ಯಾವ ರೀತಿ ಏಳನೇ ವೇತನ ಆಯೋಗವನ್ನು ಕೊಡಿಸಿದ್ದಾರೆ, ಅದೇ ರೀತಿಯಾಗಿ ಎಂಟನೇ ವೇತನ ಆಯೋಗವನ್ನು ಕೊಡಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಸೊ ಕೇಂದ್ರ ಸರ್ಕಾರ ನೀಡಿರುವಂಥ ಡಿ ಎ, ಕೇಂದ್ರ ಸರ್ಕಾರ ನೀಡಿರುವಂಥ ಯೋಜನೆಗಳು ರಾಜ್ಯ ಸರ್ಕಾರಿ ನೌಕರರಿಗೆ ಬಹುತೇಕ ಬರುತ್ತೆ. ಸೊ ಹಾಗಾಗಿ ಕೇಂದ್ರ ಸರ್ಕಾರಿ ನೌಕರರಿಗೆ ಎಂಟನೇ ವೇತನ ಆಯೋಗ ಸಿಕ್ಕರೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಎಂಟನೇ ವೇತನ ಆಯೋಗ ಸಿಗುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ? ದಯವಿಟ್ಟು ನಿಮ್ಮ ಒಂದು ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.